Hi guys, welcome back to my YouTube channel. ಇವತ್ತು ನಾನು ಮತ್ತು ಕರುಣ ಹೊರಗಡೆ ಹೋಗ್ತಾ ಇದ್ದೀವಿ.
The palms ಕಿಚನಿಗೆ ಹೋಗ್ತಾ ಇದ್ದೀವಿ.
ಬೆಂಗಳೂರಲ್ಲಿದ್ದೀವಿ. ಹಾಂ, ಬ್ರೂವರಿ ಆ್ಯಂಡ್ ಕಿಚನ್ ಹೋಗ್ತಾ ಇದ್ದೀವಿ. ಆನ್ the way to ಅಲ್ಲಿಗೆ ಹೋಗಿ vlog ಮಾಡ್ತೀವಿ ಗೈಸ್. ಸಿಗುವ.
ಬನ್ನಿ ಗೈಸ್, ನಮ್ಮ ಜೊತೆ ನೀವು ಎಲ್ಲರೂ.
ಓಕೆ, ಬನ್ನಿ. ಹಾಂ, ಬಂದಿದ್ದೀವಿ ಗೈಸ್. ನಮ್ಮ ಮನೆಯಿಂದ ಇದು ತುಂಬ ಹತ್ತಿರ ಇತ್ತು, ಸೊ ಬೇಗ ಬಂದ್ವಿ. ಕರುಣ, ನಿಂದು ಔಟ್ಫಿಟ್ ತೋರಿಸು. She's wearing top and skirt, guys.
ಇದು ಆಕ್ಚುಲಿ ಚೆನ್ನಾಗಿರೋದು.
ನಿನ್ನ ಸ್ಟಾರ್ಟರ್ಸ್ ಬಂದಿದೆ. The ಪಾಮ್ಸಲ್ಲಿ ಬಂದಿದ್ದೀವಿ already. The vibe is very nice here. Starters ಎಲ್ಲ ಬಂದಿದೆ ಗೈಸ್. This is paneer, ಏನಿದು, paneer something. This is banana fry, paneer pepper fry ಬಂದಿದೆ. ಸೊ ನಿಮ್ಮ ಮುಂದೆ ಟೇಸ್ಟ್ ಟೆಸ್ಟ್ ಮಾಡಿ 10ಗೆ ಎಷ್ಟು ಕೊಡುವಂತ ರೇಟ್ ಮಾಡ್ತೀನಿ. Cheers guys, cheers.
ಇಲ್ಲ, ಹಾಕ್ತೀನಿ. ಅಮ್ಮನ ಕೇಳು. Your account is frozen account Madam, please contact ಏನೋ.
8 out of 10 guys. ಚೆನ್ನಾಗಿದೆ, ಸ್ಪೈಸಿ, ವೆರಿ ಗುಡ್. ತಣ್ಣಗಾಗ್ಬಿಡೆ ಗೈಸ್ ಅಷ್ಟೇ. Self obsessed girl guys, photo ತಕ್ಕತ್ತಿದ್ದಾಳೆ ಒಬ್ಬೊಬ್ಳೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಗೈಸ್, ಇವಳು ಇವಾಗ ರಾ ಬನಾನಾ ಚಾಪ್ನ ಟೇಸ್ಟ್ ಟೆಸ್ಟ್ ಮಾಡಿ ಹೇಳ್ತಾಳೆ. ಕರುಣ, ಪ್ಲೀಸ್ go ahead.
ಭಾಳ ದೊಡ್ಡದಿದೆ, ತಡೀರಿ ಗೈಸ್.
ಹೆಂಗಿದೆ? Rate it out of 10.
ಚೆನ್ನಾಗಿದೆ. Out of 10 it is 9.
Oh, 9?
ಚೆನ್ನಾಗಿದೆ.
ಚೆನ್ನಾಗಿದೆ. ಪ್ಲೀಸ್ ಟ್ರೈ ಮಾಡಿ ನೀವು ಬಂದಾಗ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀವಿ. ಕರುಣ ಆಸೆ ಮೇರೆಗೆ ವೆಜ್ ಬಿರಿಯಾನಿ ಆರ್ಡರ್ ಮಾಡ್ದೇವೆ ಗೈಸ್. ಕರುಣ, ಹೇಳಮ್ಮ ಟೇಸ್ಟ್ ಹೆಂಗಿದೆ ಅಂತ.
ಟೇಸ್ಟ್ ಭಾಳ ಚೆನ್ನಾಗಿದೆ ಗೈಸ್.
ತಿಂದು ಹೇಳು, ತಿಂದೇ ಎಲ್ಲ ಟೇಸ್ಟ್ ಹೇಳ್ತಾಳೆ ಗೈಸ್.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಗೈಸ್, ಫೇಕ್ ಫೇಕ್ ಕಂಟೆಂಟ್ ಕೊಡಬಾರ್ದು.
ಭಾಳ ಚೆನ್ನಾಗಿದೆ ಗೈಸ್.
ನೈಸಾ? ನೈಸ್. ಫೈನಲ್ ಮಾಕ್ಟೇಲ್ ಅಂತ ಮಾಡಿದ್ವಿ. ಇದು ವರ್ಜಿನ್ ಹಾಟ್ ಟಾಡಿ ಅಂತ ಇದ್ರ ಹೆಸರು. ನಾವು ಫ್ಯಾನ್ಸಿಯಾಗಿರಲಿ ಅಂತ ಮಾಡಿದ್ರೆ ಇದು ಗ್ರೀನ್ ಟೀ ಥರ ಕಾಣಿಸ್ತಾ ಇದೆ ಟೇಸ್ಟಲ್ಲಿ. Green tea sir, orange green tea ಥರ ಇದೆ. Orange orange tea. Cheers guys, cheers. This is how it looks. Orange orange ಥರ ಇದೆ guys. Mandatory bathroom selfies, girls rituals guys ಇದೆ. ಸರಿ ಗೈಸ್, ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ. Signing off. Bye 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 bye, tata. Thank you.